ಶುರು ಮಾಡೋಣ ನಾನು ಬರೆದಿದ್ದಂಥ ತಮಟೆ ಕಾದಂಬರಿಯನ್ನ ನಿರ್ಮಾಪಕಿಯಾದಂಥ ವಂದನಾರವರು ಅದನ್ನ ನಿರ್ಮಾಣ ಮಾಡಿದ್ದಾರೆ ನಮ್ಮ ಮಯೂರ್ ರವರು ನಿರ್ದೇಶನ ಮಾಡಿದ್ದಾರೆ ಅದನ್ನು ನಾನು ಮುಖ್ಯ ಪಾತ್ರಧ ಮಾಡಿದ್ದಾನೆ ಕಳೆದ ಇಪ್ಪತ್ತೊಂಬತ್ತರಂದು ಕೇವಲ ಎರಡೇ ಎರಡು ಪ್ರದರ್ಶನಗಳನ್ನ ನೀಡಿ ತ್ರಿವೇಣಿ ಚಿತ್ರಮಂದಿರದಲ್ಲಿ ಅದು ಬಿಡುಗಡೆ ಆಗಿತ್ತು ಸಂಜೆ ಐದೂವರೆ ಮತ್ತು ರಾತ್ರಿ ಎಂಟೂವರೆ ಕೇವಲ ಆರು ದಿನಗಳ ನಂತರ ಬಹುದೊಡ್ಡ ನಟರ ಒಂದು ಸಿನಿಮಾ ಬಂದ ಕಾರಣ ಅದನ್ನ ಇಲ್ಲಿಂದ ಎತ್ತಂಗಡಿ ಮಾಡಿದ್ದಾರೆ ಈಗಾಗಲೇ ಬೆಂಗಳೂರು ಬೇರೆ ಬೇರೆ ಕಡೆ ಅದು ಯಶಸ್ವಿ ಪ್ರದರ್ಶನ ಕಾಣ್ತಾ ಇದೆ ಆ ನಿಟ್ಟಿನಲ್ಲಿ ನಾನು ಇಲ್ಲಿ ಬಂದು ನಮ್ಮೆಲ್ಲ ನಾಯಕರುಗಳನ್ನ ಭೇಟಿ ಮಾಡಿ ಅವರೆಲ್ಲ ಸಹಕಾರವನ್ನು ಕೋರಿ ಈ ಸಿನಿಮಾದ ಒಂದು ವಿಶೇಷ ಪ್ರದರ್ಶನವನ್ನ ನಾಳೆ ಸಂಜೆ ಐದು ಗಂಟೆಗೆ ನಾವು ತ್ರಿವೇಣಿ ಚಿತ್ರಮಂದರಲ್ಲಿ ಏರ್ಪಾಟ್ ಮಾಡಿದ್ದೇವೆ ತಾವು ಬನ್ನಿ ಎಲ್ಲ ಸಮಾಜ ಚಿಂತಕರು ಹಾಗೂ ಪತ್ರಕರ್ತ ಮಿತ್ರರು ಎಲ್ಲರೂ ಬಂದು ಸಿನಿಮಾವನ್ನು ನೋಡಿ ನೀವೆಲ್ಲರೂ ಅದನ್ನು ಪ್ರೋತ್ಸಾಹಿಸಿದ್ರೆ ಇದು ಸಿನಿಮಾವನ್ನು ಮತ್ತೆ ನಾವು ಇಲ್ಲಿ ರೀ ರಿಲೀಸ್ ಮಾಡಿ ಸಿನಿಮಾವನ್ನು ಎಲ್ಲರಿಗೆ ತಲುಪಿಸುವಂಥ ಕಾರ್ಯಕ್ಕೆ ನಮ್ಮೆಲ್ಲ ನಾಯಕರುಗಳು ಗೆಳೆಯರು ಸಹೋದರರು ಇದಕ್ಕೆ ಜೊತೆಯಾಗಿ ನಿಂತಿದ್ದಾರೆ ಅವರಿಗೆ ನಾನು ತುಂಬ ಅಭಾರಿಯಾಗಿದ್ದೇನೆ ನನ್ನ ಗೆಳೆಯರು ಪತ್ರಕರ್ತರು ಆಗಿರುವಂಥ ಪ್ರತಿಭಾವಂತರು ಆಗಿರುವಂತಹ ಮಹಿಪಾಲ್ ರೆಡ್ಡಿ ಮುನ್ನೂರವರು ನಮಗೆಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ ಈ ಚಿತ್ರದಲ್ಲಿ ವಿಶೇಷವಾಗಿ ಒಂದು ಪಾತ್ರವನ್ನು ಸಹ ಅವರು ಯಶಸ್ವಿಯಾಗಿ ಮಾಡಿದ್ದಾರೆ ಹಾಗಾಗಿ ಇದು ನಿಮ್ಮ ಚಿತ್ರ ತಾವೆಲ್ಲರೂ ಈ ಸಿನಿಮಾವನ್ನ ತಮಟೆ ಸಿನಿಮಾವನ್ನ ನಾಳೆ ದಿನ ವಿಶೇಷ ಪ್ರದರ್ಶನಕ್ಕೆ ಐದು ಗಂಟೆಗೆ ತ್ರಿವೇಣಿ ಚಿತ್ರದಲ್ಲಿ ಬಂದು ನೋಡಿ ನಂತರ ಮತ್ತೆ ಇದು ರೀ ರಿಲೀಸ್ ಆಗಿ ಇಲ್ಲಿ ಕನಿಷ್ಠ ಒಂದು ಐವತ್ತು ದಿನಗಳ ಕಾಲ ಈ ಸಿನಿಮಾ ಓಡೋ ರೀತಿಯಲ್ಲಿ ನೀವೆಲ್ಲ ಪ್ರೋತ್ಸಾಹ ಮಾಡಬೇಕು ನಾನು ಆ ನಿಟ್ಟಿನಲ್ಲಿ ತಮ್ಮೆಲ್ಲರಿಗೆ ಕಲಾ ಪ್ರೇಮಿಗಳಿಗೆ ಸಿನಿಮಾ ವೀಕ್ಷಕರಲ್ಲೇನು ವಿನಂತಿ ಮಾಡ್ತಾನೆ ನಮಸ್ಕಾರ ನಾನು ವಿಜಯಕುಮಾರ್ ಅಡಿಕಿ ಮಾದಿಗ ಸಮಾಜದ ರಾಜ್ಯ ಸಂಚಾಲಕನಾಗಿ ನಿಮ್ಮ ಮೂಲಕ ನಾನು ವಿನಂತಿ ಮಾಡೋದೇನೆಂದರೆ ಡಾಕ್ಟರ್ ಮದನ್ ಪಟೇಲ್ ಅವರು ಆಳವಾಗಿ ಅಧ್ಯಯನ ಮಾಡಿ ಮತ್ತು ತಳ ಸಮುದಾಯದ ಶೋಷಿತ ಸಮುದಾಯದ ಧ್ವನಿಯಾಗಿ ಒಂದು ತಮಟೆ ಅನ್ನುವಂಥ ಚಿತ್ರವನ್ನು ಹೊರಗಡೆ ತಂದಿದ್ದಾರೆ ಅದಕ್ಕಾಗಿ ನಾನು ಮೊಟ್ಟ ಮೊದಲನೇದಾಗಿ ಈ ಸಮುದಾಯದ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ ನಿಮ್ಮ ಮೂಲಕ ನಾನು ಶೋಷಿತ ಸಮುದಾಯದ ಮತ್ತು ಸಮುದಾಯದ ಎಲ್ಲ ಪ್ರೇಕ್ಷಕರಿಗೆ ವಿನಂತಿ ಮಾಡ್ತೀನಿ ಇಂಥ ಒಂದು ಚಿತ್ರವನ್ನು ನಾವು ನೋಡುವಂಥ ಚಿತ್ರವಾಗಿದ್ದು ಸಮಾಜವಾದಂಥ ಚಿತ್ರವಾಗಿದೆ ಇದು ಸಮಾಜ ಬಾಂಧವರಲ್ಲಿ ಮತ್ತು ಸಾಹಿತ್ಯಗಳಿರ್ಬೋದು ಕಲಾವಿದರಿರ್ಬೋದು ಪ್ರೇಕ್ಷಕರಿರ್ಬೋದು ವಿಶೇಷವಾಗಿ ನನ್ನ ಸಮುದಾಯದ ಜನಾಂಗಕ್ಕೆ ನಾನು ಈ ತಮ್ಮ ಮೂಲಕ ವಿನಂತಿ ಮಾಡ್ತೀನಿ ನಾಳೆಗೆ ತ್ರಿವೇಣಿ ಥಿಯೇಟ್ರಲ್ಲಿ ಐದು ಗಂಟೆಗೆ ಈ ಚಿತ್ರವನ್ನು ಉಚಿತವಾಗಿದೆ ವಿಶೇಷವಾಗಿ ಹಾಗಾಗಿ ಎಲ್ಲರೂ ಬಂದು ಈ ಚಿತ್ರವನ್ನು ನೋಡಿ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಸಹಕರಿಸಬೇಕು ಹಾಗಾಗಿ ಇದು ಒಂದು ಚಿತ್ರ ಈ ಹಿಂದಿನ ತಳ ಸಮುದಾಯದ ತಮ್ಮಟ್ಟೆ ಚಳುವಳಿ ಮಾಡ್ತಕ್ಕಂಥ ಸಮುದಾಯದ ಏನು ಅಳವು ಇತ್ತು ಯಾವ ಥರ ಅವರನ್ನು ಶೋಷಣೆ ಮಾಡಿದ್ರು ರಾಜಕಾರಣಿಗಳು ಅನ್ನುವಂಥ ಒಂದು ಆ ಚಿತ್ರದಲ್ಲಿದೆ ಅದನ್ನು ನಾವು ನೋಡಿ ಈ ಸಮುದಾಯಕ್ಕೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಮಾಡಬೇಕು ಇದಕ್ಕೆ ಅದು ಒಂದು ಚಿತ್ರ ಮುಖಾಂತರ ಹೊರತಂದಿದ್ದಾರೆ ಅವರು ಅದನ್ನು ನಾವು ನೋಡಿ ಆ ಚಿತ್ರಕ್ಕೆ ಮತ್ತು ಡಾಕ್ಟರ್ ಮದನ್ ಪಟೇಲ್ ಅವರಿಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ ಇನ್ನೂ ಕೂಡ ಈ ಸಮುದಾಯದ ಇನ್ನು ಮುಂದೆ ಆಳವಾಗಿ ಏನೇನು ಆಗಿದೆ ಅನ್ನುವಂಥದ್ದು ಕೂಡ ಇನ್ನು ಸಮುದಾಯಕ್ಕೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಅವ್ರು ಮಾಡ್ಲಿಕ್ಕೆ ನಾವು ಪ್ರೋತ್ಸಾಹ ಕೊಡ್ಬೇಕಂತೇಳಿ ತಮ್ಮ ಮೂಲಕ ನಾನು ವಿನಂತಿ ಮಾಡ್ತೀನಿ ನಾಳೆ ಹೆಚ್ಚೆಚ್ಚು ನಾನು ಕೂಡ ಬರ್ತೀನಿ ನನ್ನ ಜೊತೆಗೆ ನಮ್ಮ ಎಲ್ಲ ಸಮುದಾಯದ ಹಿರಿಯ ಮುಖಂಡರು ಮತ್ತು ಈ ಸಮುದಾಯದ ಎಲ್ಲ ಸಂಘಟನೆಗಾರರು ತಗೊಂಡು ನಾವು ನಾಳೆ ಆ ಒಂದು ವಿಶೇಷವಾದಂತ ಪ್ರದರ್ಶನದಲ್ಲಿ ನಾವು ಪಾಲ್ಗೊಳ್ತಾ ಇದ್ವಿ ಎಲ್ಲರೂ ಬರ್ಬೇಕಂತ ಹೇಳಿ ತಮ್ಮ ಮುಖಾಂತರ ನಾನು ವಿನಂತಿರ್ತೇನೆ ನಾನು ಇರ್ತೀನಿ ಪಟೇಲ್ ಅವರು ಇರ್ತಾರೆ ಅದಕ್ಕಾಗಿ ತಮ್ಮ ಮುಖಾಂತರ ನಾನು ಧನ್ಯವಾದಗಳನ್ನು